News India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ಭ್ರಷ್ಟಾಚಾರ ಪಾದಯಾತ್ರೆ ವಿರೋಧ ಜನಾಂದೋಲನ. ಇಂದು ಬೆಂಗಳೂರು ಮತ್ತು ಮೈಸೂರು ಹೆದ್ದಾರಿಯಲ್ಲಿ ನಡೆಯುತ್ತಿರುವ ಬಿಜೆಪಿಯವರ ಪಾದಯಾತ್ರೆಯನ್ನು ವಿರೋಧಿಸಿ ಇಂದು ಕಾಂಗ್ರೆಸ್ನವರು ಭ್ರಷ್ಟಾಚಾರ ಪಾದಯಾತ್ರೆ ವಿರೋಧ ಜನಾಂದೋಲನ. ಈ ಜನಾಂದೋಲನದ ಬಗ್ಗೆ ಮುಖ್ಯವಾಗಿ ಜನಗಳು ಮತ್ತು ಕಾರ್ಯಕರ್ತರು ಯಾವ ರೀತಿಯಾಗಿ ಸ್ಪಂದನೆ ಮಾಡಿ ಮಾತನಾಡ್ತಾರೆ ಅಂತಕ್ಕಂಥದನ್ನ ಈ ನಮ್ಮ KJ news India ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ರಾಷ್ಟ್ರೀಯ ಮತ್ತು ರಾಜ್ಯದ ಜನಗಳೇ ಮತ್ತು ಜನಾಂದೋಲನದ ನಾಗರಿಕ ಬಂಧುಗಳೇ, KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಬೆಂಗಳೂರು.
ಅವ್ರು ಮಾಡ್ತಾ ಇರೋದ ಯಾರು ಒಪ್ಪೋದಿಲ್ಲ. ಸಿದ್ದರಾಮಯ್ಯನವರು ಒಳ್ಳೆ ವ್ಯಕ್ತಿ, ಅವ್ರು ಒಳ್ಳೇದನ್ನೇ ಮಾಡ್ತಾವ್ರೆ, ಕೆಟ್ಟದೇನು ಮಾಡ್ತಾ ಇಲ್ಲ. ಅವ್ರ ಮೇಲೆ ಅಪಚಾರ ಮಾಡೋದು ಬಹಳ ದ್ರೋಹ. ಇದು ಮಾಡಬಾರ್ದು, ತಪ್ಪು ಇದು ಮಾಡ್ತಾ ಇರೋದು. ಅವ್ರು 100 ಚೆನ್ನಾಗಿ ಹೇಳಿದ್ರು ರಾಜೀನಾಮೆ ಕೊಡೋದಿಲ್ಲ ಅವರು. ಅದ್ರ ಬಗ್ಗೆ ನಮ್ಗೆ ಗೊತ್ತು. ಇವ್ರು ಮಾಡ್ತಾ ಇರೋದು ಅನೇಕ ತಪ್ಪು. ಇವ್ರು ಮಾಡ್ತಾ ಇರೋ ಪಾಪ ಅವ್ರ ಮೇಲೆ ಹೊರಿಸ್ತಾರೆ. ಯಾರೊಬ್ಬರು ಯಾರು ಒಪ್ತಾ ಇಲ್ಲ. ಅವ್ರು ಸಿದ್ದರಾಮಯ್ಯನವ್ರು ಮಾಡ್ತಾ ಇರೋದು ಏನು ಯಾವುದಕ್ಕೂ ಏನೂ ಇಲ್ಲ. ಒಳ್ಳೆ ಕೆಲಸನೇ ಮಾಡ್ತಾವ್ರೆ. ಜನಗಳಿಗೆಲ್ಲ ಹೆಂಗಸರಿಗೆ ದುಡ್ಡು ಕೊಡ್ತಾವ್ರೆ, ಅಕ್ಕಿ ಕೊಡ್ತಾವ್ರೆ, ಬಸ್ ಚಾರ್ಜ್ ಕೊಡ್ತಾವ್ರೆ. ಇಂಥದ್ದೆಲ್ಲನೂ ಮಾಡೋರಿಗೆ ಅಪಚಾರ ಮಾಡಿದ್ರೆ ಇವರು ಉದ್ಧಾರ ಆಗಕ್ಕ ಎಗ್ಗೊಟ್ಟು ಎಗ್ಗೊಟ್ಟು ಕೆಲಸ ಮಾಡ್ತಾವ್ರೆ. ಇದು ಶ್ರೇಯಸ್ಸಲ್ಲ ಅವ್ರಿಗೆ. ಅವ್ರು ಹೇಳ್ಕೊಳ್ಳಿ, ಅವ್ರು ಏನ್ ಹೇಳಿದ್ರು ಇವ್ರಿಗೇನು ಒಂದು ರಾಂಪು ತೆಗಿಲ್ಲ. ಜನ ಬೆಂಬಲ ಅದ, ಜನ ಸಹಾಯ ಅದ, ರಾಜಕೀಯ ಕುತಂತ್ರ ಅದ ಇವ್ರಿಗೆ. ಇವ್ರು ಕೆಟ್ಟವ್ರು ಅಂತ ಯಾರು ಹೇಳಿದ್ಲ. ಅದ್ರ ಬಗ್ಗೆ ನಮ್ಗೆ ಚೆನ್ನಾಗಿ ಗೊತ್ತು. ನಮ್ಮ ಹೋರಾಟ ಚೆನ್ನಾಗೇ ಮಾಡ್ತೀವಿ ನಾವು. ನಾವು ಯಾತ್ಮೇಶವ್ರಲ್ಲ ಇಂಥದವರು. ನಾವು ಒಳ್ಳೆ ತನಕ ಎಲ್ಲಿ ಗಂಟೆ ತಲೆ ಕೊಡ್ತೀವಿ ನಾವು.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.